ನೀ ಎಲ್ಲಿದ್ದೀವ? ನಾನು ನಿನ್ನ ಮಾತಾಡೋರು ಯಾರು ಇಲ್ಲ, ನಾನು ಸುಮ್ಮನೆ ಏನೋ ಅಂದ್ಬಿಟ್ನಿ.
ಅಣ್ಣ, ನೀರೇನ ಸಾಮಾನ್ಯ ಮಾತಾಡೇನ? ನಿನ್ನ ಮಾತು ಯಾವತ್ತಿದ್ರು ಬೆಂಕಿನ ಬರ್ಲಿ. ಒಂದ್ಸತಿ ಜೋರಾಗಿ ಚಪ್ಪಾಳೆ. ಓಕೆ, ತುಂಬಾ ಧನ್ಯವಾದಗಳು. ಬಹಳ ಅದ್ಭುತವಾಗಿ ಇವತ್ತಿನ ಈ ಒಂದು ಸಮಾರಂಭಕ್ಕೆ ಆಗಮಿಸಿರುವಂತಹ ರನ್ನ ಬೆಳಗಲಿ ಹಾಗೂ ಸುತ್ತಮುತ್ತಲಿನ ಸಮಸ್ತ ಕಲಾಭಿಮಾನಿಗಳಿಗೆ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರುತ್ತಾ, ಗಾಬರಿ ಬೇಡ್ರಿ, ನಾನು ಬಸವರಾಜ್ ಬಿರಾದರ್ ಇದೀನಿ. ಅವಾಗ್ಲೇ ಒಂದು ಭರತನಾಟ್ಯ ಮಾಡಿದೆ ಗೊತ್ತಾ, ಅದೇ ಕಲಾವಿದ. ಓಕೆ, ಒಂದ್ಸತಿ ಜೋರಾಗಿ ಚಪ್ಪಾಳೆ ಕೊಡ್ರಿ ನನ್ನ ಪ್ರತಿಭೆಗೂ ಕೂಡ ಅಂತ ಹೇಳ್ತಾ, ತಾವೆಲ್ಲರೂ ಬಹು ನಿರೀಕ್ಷೆಯಿಂದ ಕಾದಿರುವಂತಹ ನಮ್ಮ ಇಡೀ ಒಂದು ಉತ್ತರ ಕರ್ನಾಟಕದ ಹೆಮ್ಮೆಯ ವಾದ್ಯಗೋಷ್ಠಿ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಮ್ಮ ಪರ್ಸು ಕೋಲೂರಣ್ಣವರ ನೇತೃತ್ವದ ಕೃಷ್ಣ ಮೆಲೋಡಿಸ್ ಕೋಲೂರು ಕಲಾ ತಂಡದಿಂದ ಅದ್ಭುತ ಸಂಗೀತ ಕಾರ್ಯಕ್ರಮ. ಈಗಾಗಲೇ ನಮ್ಮ ಮುತ್ತಣ್ಣ ಅವರು ಭಕ್ತಿಗೀತೆಯೊಂದಿಗೆ ಚಾಲನೆ ನೀಡ್ಯಾರ. ಈಗ ತಡ ಮಾಡೋದು ಬೇಡ, ನೀವೆಲ್ಲರೂ ಕಾತುರದಿಂದ ಕಾಯ್ತಿರುವಂತಹ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಸರಿಗಮಪದ ಅದ್ಭುತವಾದ ಗಾಯಕರು, ಜೊತೆಗೆ ಇತ್ತೀಚೆಗೆ ಜರುಗಿರುವಂತಹ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ನಮ್ಮ ಹನುಮಂತಣ್ಣ ಲಮಾಣಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಹಾಡಿಗೆ ನಾವೀಗ ವೇದಿಕೆಗೆ ಸ್ವಾಗತಿಸಿಕೊಳ್ಳೋಣ. ಒಂದ್ಸತಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ ನೀವು. ನೀವು ಎಷ್ಟು ಚಪ್ಪಾಳೆ ತಟ್ಟಿ ನಮಗೆ ಪ್ರೋತ್ಸಾಹ ನೀಡ್ತೀರೋ ಅಷ್ಟು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಅಣ್ಣಾಜಿ ಅವ್ರು ರೆಡಿನಾ? ಓಕೆ, ನಮ್ಮ ಅಣ್ಣಾಜಿ ಅವರು ಲೈವ್ ಮೂಲಕ ಒಂದು ಗೀತೆಯನ್ನ ಹಾಡ್ತಾ ಇದ್ದಾರೆ. ಸರ್, ಮಾನಿಟರ್ ಸೌಂಡ್ ಸ್ವಲ್ಪ ಜಾಸ್ತಿ ಕೊಡಿ, ಮ್ಯೂಸಿಷಿಯನ್ಗೆ ಮಾನಿಟರ್ ಸೌಂಡ್ ಜಾಸ್ತಿ ಬೇಕು. ಓಕೆ, thank you. ಇನ್ನೊಂದು ಸ್ವಲ್ಪ ಸೌಂಡು, ಇನ್ನೊಂದು ಸ್ವಲ್ಪ. ಆ ಓಕೆ, ಈಗ ಇಲ್ಲೊಂದು ವಿಶೇಷ ಕಾರ್ಯಕ್ರಮ ಜರುಗ್ತಾ ಇದೆ. ಈ ನಮ್ಮ ಹನುಮಂತಣ್ಣ ಅವರು ಹಾಡು ಹಾಡೋದಕ್ಕಿಂತ ಮುಂಚೆ ನಮ್ಮ ಮ್ಯೂಸಿಷಿಯನ್ ಅವರಿಂದ ಒಂದು ಅದ್ಭುತವಾದ, ನಾವೆಲ್ಲರೂ ಕೂಡ ಮ್ಯೂಸಿಕ್ ಅನ್ನ ಕೇಳೋಣ. ಅದಾದ್ಮೇಲೆ ನಮ್ಮ ಹನುಮಂತಣ್ಣ ಅವರು ಗೀತೆಯನ್ನು ಹಾಡ್ತಾರೆ ಅಂತ ಹೇಳ್ತಾ, ಈಗ ನಮ್ಮ ಮ್ಯೂಸಿಷಿಯನ್ ಅವರಿಂದ ಒಂದು ಅದ್ಭುತವಾದ ಮ್ಯೂಸಿಕ್ ಅನ್ನ ನಾವೆಲ್ಲರೂ ಕೇಳೋಣ ನಿಮಗಾಗಿ.
Okay, ಅದೇ ರೀತಿ ಚಿಗವ್ಗೆ ಯಾರು ಅಲ್ಲಿ ಅಡ್ಡ ಬರಾತ್ರಿಪ್ಪ, ಅಣ್ಣ ಸ್ವಲ್ಪ ತೆಳಕ್ ಕೂತ್ಬಿಡ್ರಿ. ಹಾ ಚಿಗವ್, ನಿನ್ನ ಬಗ್ಗೆನ ಹೇಳಾತ್ ನೀವು. ಸ್ವಲ್ಪ ಆಟ ಗೀಟ್ ಬಂದ್ರಿ ಅಂದ್ರೆ ಪುಂಡಿ ಪಲ್ಯ ಚಟ್ನಿನ ನೀವು ಸ್ವಲ್ಪ ಅಲ್ಲೇ ಹಾಂ.
ಹಲೋ ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ ಅಣ್ಣ? ಎಲ್ಲಾರು ಚಲೋ ಅದಿರಿ? ಆಕಾರ ನೀವು ಹೆಂಗದಿರಿ? ನಾವು ಬೇಷ್ ಅದಿ ಬಿಡಪ್ಪ, ತಂಡ ತಂದ. ಆ ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಚಲೋ ಅದೀನಿ. ಹೋಗಿ ಕಲರ್ಸ್ ಕನ್ನಡ ಹೋಗಿ ಬಂದೀನಿ. ಅಲ್ಲಿ ಮಟ್ಟ ಹೋಗಿ ಬರ್ಬೇಕಂತ ಕಾರಣ ಅಂದ್ರೆ ಎಲ್ಲರ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಅಲ್ಲಿ ಮಟ್ಟ ಹೋಗಿ ಬಂದೀನಿ. ಎಲ್ಲರಿಗೂ ಎಲ್ಲರೂ ಹೋಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಓಕೆ, ಬರ್ಲಿ ನಮ್ಮ ಹನುಮಂತಣ್ಣ ಅವ್ರಿಗೆ ಇನ್ನೊಂದ್ಸತಿ ಚಪ್ಪಾಳೆ. ಹನುಮಂತಣ್ಣ, ನೀ ಏನಾದ್ರೂ ನನಗೆ ತಿಳಿದವಲ್ಲ, ನಾನು ಬಹಳ ಕಲ್ತವಲ್ಲ ಅಂತ ನಾನು ಹಾಕೋಬೇಡ.
ಆ
ಈ ನಿನ್ನ ಇನ್ನೋಸೆನ್ಸು, ಈ ನಿನ್ನ ಮುಗ್ಧತೆನ ಇವತ್ತಿನ ದಿವಸ ಬಹಳ ಉನ್ನತ ಶಿಖರಕ್ಕೆ ಒಯ್ದೈತಿ. ಹಾಗಾಗಿ ನಮ್ಮ ಹನುಮಂತಣ್ಣಗೆ ಇನ್ನೊಂದ್ಸತಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ ಬಂಧುಗಳೇ.
ಆ ಇಷ್ಟೊತ್ತು ಮಾತಾಡಿದ್ನಲ್ರಿ, ಅದನ್ನ ಬಾಯ್ಪಾಟ್ ಮಾಡ್ಕೊಂಡ್ ಬಂದಿದ್ದೆ. ಏನಾರು ತಪ್ಪಾದ್ರೆ ಹೊಟ್ಟೆ ಹಾಕ್ರಿ.
ಹೌದು,
ಹಾಡೋಣ ಅಣ್ಣ. ಆ, ಎಲ್ಲ ನಮ್ಮ ಜಾನಪದ ಕಲಾವಿದರ ಅಣ್ಣಾರು, ಎಲ್ಲ ಯೂಟ್ಯೂಬ್ ಸ್ಟಾರ್ಗಳ ಅಣ್ಣಾರು ಎಲ್ಲರೂ ಬಂದಾರ. ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿಗೆ ಈ ಕಾರ್ಯಕ್ರಮ ಈಗ ಚಾಲೂ ಮಾಡ್ತೀವಿ. ಆ ನನ್ನನ್ನು ನೀನೇ ಹೇಳ್ಬಿಡು.
ಓಕೆ, ನಮ್ಮ ಹನುಮಂತನ ಏನ್ ಹೇಳಕತ್ತಾನಂದ್ರ, ಇವತ್ತಿನ ದಿವಸ ಅಷ್ಟು ದೂರಿಂದ ನಿಮ್ಮೂರಿಗೆ ಬರ್ಲಿಕ್ಕೆ ಕಾರಣೀಕರ್ತರು ಯಾರಾದ್ರೂ ಇದ್ರೆ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ರಮೇಶ ಶಾಸ್ತ್ರೀಜಿ ಗುರುಗಳಂತ ಹೇಳಕತ್ತಾರ. ಅದು ರಮೇಶ ಶಾಸ್ತ್ರೀಜಿ ಅನ್ನೋದು ಅವ್ರ ಪಾಪ ಅವ್ರ ಬಾಯ ಹೊಳ್ಳಂಗಿಲ್ಲ ಅಂತ. ಸೊ ಹಂಗಾಗಿ ಹೇಳ್ಯಾರ. ಒಂದ್ಸತಿ ಜೋರಾಗಿ ಚಪ್ಪಾಳೆ ತಟ್ರಿ ನಮ್ಮ ನೋಡ್ರಿ ಹನುಮಂತಣ್ಣ ಎಷ್ಟು ಮುಗ್ಧತೆ, ನಿಜವಾಗ್ಲೂ ಅವರ ಮುಗ್ಧತೆ ಯಾವತ್ತೂ ಹೀಗೆ ಇರ್ಲಿ, ಆ ಕಲಾ ಸರಸ್ವತಿ ಯಾವತ್ತು ಅವ್ರಿಗೆ ಹಿಂಗೆ ಒಲಿಲಿ ಅಂತ ಹೇಳ್ತಾ ಈಗ ಗೀತೆನ ಮುಂದುವರಿಸ್ತಾ ಇದ್ದಾರೆ, ಕೇಳಿ ಆನಂದಿಸಿ.
ನಾ ಕರೆಕ್ಟ್ ಹೇಳಾಕತ್ತಿದ್ದೆ, ಒಮ್ಮೆ ರವಿ ಶಾಸ್ತ್ರಿ ಅಂದ್ರು, ಒಮ್ಮೆ ರಮೇಶ್ ಶಾಸ್ತ್ರಿ ಅಂದಾಗ ನನಗೆ ಡೌಟ್ ಆಗಿ ನೀನೇ ಹೇಳ್ಬಿಡಪ್ಪ ಅಂತಂದೆ.
Okay okay, thank you thank you.
ಆ
ಎರಡು ಅವ್ರ ಹೆಸರು ಅದ ಹನುಮಂತಣ್ಣ.
ಹೌದು, ಎರಡು ಜರಿಗೆ ಧನ್ಯವಾದಗಳು. ಹಾ ಸಹನಾಯು ಅಣ್ಣ ಅಣ್ಣ ಮರಿಬ್ಯಾಡೋ ತಮ್ಮ, ಮರೆದಿದ್ದ ಜನ್ಮ ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕನ ತೊಗಲಿನ ಚರ್ಮ. ಕುಲಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕುಲಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕೈಯೆತ್ತಿ ಹೇಳೋ ನೀ ಎಷ್ಟು ಮಾಡಿ ಧರ್ಮ, ಸಾಯುವುದರೊಳಗ ನುಡಿಯೊಮ್ಮೆ ಓಂ ನಮಃ. ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸ್ವಚ್ಛವ ಸುಟ್ಟು ಬೂದಿಯ ಮಾಡೋ, ಸ್ವಚ್ಛವ ಸುಟ್ಟು ಬೂದಿ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ಎಡ ಯಾರೊಳಗ? ನನ್ನೊಳಗ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಲಾಭವ ನೋಡಿ ವ್ಯಾಪಾರ ಮಾಡೋ, ಓ ಓ ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಳ್ಳ ಬೆಳತನ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ಅಲ್ಲ ಅಲ್ಲ, ನೀ ವಿಡಿಯೋ ಮಾಡೋದು ಬಿಟ್ಟು ನೀ ಹಾಡ ಕೇಳಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಹೌದು.
ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ, ಶಿಶುನಾಳ ದೀಶನ ಪಾದಕ ವಂದಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. Thank you, ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ತೃಪ್ತಿಯ ಕಾಡ್ತಾಳ.
ಓಕೆ, ಬರ್ಲಿ ಒಂದ್ಸತಿ ಜೋರಾಗಿ ಚಪ್ಪಾಳೆ ತಟ್ಟಬೇಕ್ರಿ. ನೋಡ್ರಿ, ನಮ್ಮ ಹನುಮಂತಣ್ಣ ಅವರು ಹಾವೇರಿಯಿಂದ ಬಂದಾರ, ನಿಮ್ಮೆಲ್ರಿಗೂ ಖುಷಿ ಪಡಿಸ್ಬೇಕಂತ ಹೇಳಿ. ನೀವು ಚಪ್ಪಾಳೆ ಅವ್ರಿಗೆ ಅಟ್ಲೀಸ್ಟ್ ಒಬ್ಬ ನಿಜವಾದ ಕಲಾವಿದ ಕಲಾಭಿಮಾನಿಗಳಿಂದ ಬಯಸೋದು ಹಣ, ಆಸ್ತಿ, ಅಂತಸ್ತು ಏನಲ್ಲ, ತಾವು ನೀಡುವಂತಹ ಪ್ರೀತಿ ಪ್ರೋತ್ಸಾಹದ ಚಪ್ಪಾಳೆ ಕಲಾವಿದರಿಗೆ ಸ್ಫೂರ್ತಿ ಮತ್ತು ಶಕ್ತಿಯಾಗಿರುತ್ತೆ ಅಂತ ಹೇಳ್ತೀನಿ ಬಂಧುಗಳೇ. ಇನ್ನೊಂದ್ಸತಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ ತಾವೆಲ್ಲರೂ. Thank you so much, ತುಂಬಾ ಧನ್ಯ.